ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಆಮೇಲೆ ನೋಡ್ರಿ ಪೂಜೆನೇ ಆಗೈತೆ ನಂದು. ಇವತ್ತು ವಾರ ಅಲ್ರಿ, ಆ ವಾರದಾಗ ಎರಡು ಸಲ ನಾನು ಗಲ್ಲಕ್ಕೆ ರೊಕ್ಕ ಹಾಕ್ತೀನಿ ರೀ ದೇವ್ರ ಹೆಸ್ರ ಮೇಲೆ. ಅದ್ರ ಕಲೆಗೆ ಅಲ್ಲಿ ನಾನು ಗಲ್ಲ ಇಟ್ಟು ನೋಡ್ರಿ. ಗಲ್ಲಕ್ಕೆ ವಾರದಾಗ ಎರಡು ಸಲ ರೊಕ್ಕ ಹಾಕ್ತೀನಿ ರೀ. ಎರಡು ವಾರ ಬರ್ತಾವಲ್ರಿ, ಎರಡು ವಾರ. ದಮ್ ರಚ್ಚು ರಾಧಿಕಾ ಅವರು ಎದ್ದಾರ್ರಿ, ಆಟ ಆಡ್ತಾರೆ. ಜಸ್ಟ್ ಇನ್ನಾಗೆ ಎದ್ದಾರ್ರಿ ಅವರು, ಬಳತನ ಅದೇನೋ ಆಗಿಲ್ಲ ಎದ್ದು. ನಾವು ಚಹಾ ಮಾಡಿ ಎಲ್ಲ ಮಾಡೀವಿ. ಸುಮ್ ಕುಂದ್ರು, ಸುಮ್ ಕೂಡು. ಹಾಂ, ಬಾರಿಸ್ಬಾರ್ದು ಬಾರಿಸ್ಬಾರ್ದು, ಬಾರಿಸ್ಬೇಡ. ನೋಡ್ರಲ್ಲಿ ಬಾಕಲ್ ಬಾರಿಸ್ಕೋತಿತ್ತ ನೋಡ್ರಿ ಆಕಿ. ಬಾರಿಸ್ಬೇಡ ಅಂದ್ರೆ ಭೀ ಕೇಳಲ್ಗಾಳ್ರಿ. ಏನ ಹಾಸಿಗೆ ತೆಗ್ದಿಲ್ರಿ, ತೆಗಿಬೇಕ್ರಿ ಇವಾಗ. ಇನ್ನಾಗೆ ಎದ್ದಾರ್ರಿ ಅವರು. ಯಾಕಂದ್ರೆ ಇವತ್ತು ಸ ಅದು ಒಂದು ಸ್ವಲ್ಪ ಉರಿ ಬಂದವ್ರಿ, ಅದ್ರ ಕಾಲಾಗ ಇಟ್ಟತನ ಮುಕ್ಕೊಂಡೇಳ್ರಿ ಆಕಿ. ಆಕಿ ಇವತ್ತು ಚಹಾ ಕುಡ್ದಿಲ್ಲ, ಏನೂ ಮಾಡಿಲ್ಲ ರೀ ಆಕಿ ಅಂದರು. ನಾನು ಅವ್ರ ಪಪ್ಪನೇ ಚಹಾ ಕುಡ್ದೇವ್ರಿ. ಅವ್ರ ಪಪ್ಪ ಯಾವಾಗಲೂ ಕುಡಿತಿದ್ದಿಲ್ಲ, ಇವತ್ತೇ ಕುಡಿದ್ರಿ. ಕುಡ್ದು ಯಾಕಂದ್ರೆ ಎಣ್ಣೆ ಹೊಡ್ಯೋದೈತ್ರಿ ಇವತ್ತು ಮುಂಜಾನೆ ಒಳಗೆ, ಅದ್ರ ಕಲೆಗೆ ಎಣ್ಣೆ ಹೊಡ್ಯಕ್ಕೆ ಹೋಗ್ಯಾರ್ರಿ. ಚಹಾ ಮಾಡಿದ್ದೆವು, ಚಹಾ ಕುಡ್ದಿದ್ದೆವು. ಇನ್ನೂ ರೊಟ್ಟಿ ಅದಾವ್ರಿ ನೋಡ್ರಿ ಅಲ್ಲಿ, ಇನ್ನೂ ರೊಟ್ಟಿ ಜಾಸ್ತಿನೇ ಕೂತಾವು. ಅದ್ರ ಕಲೆಗೆ ರೊಟ್ಟಿ ಹೊಡ್ಯಂಗಿಲ್ಲ ರೀ. ನಿನ್ನಿದು ಮಟನ್ದು ಇನ್ನೂ ಒಣಗಿ ಐತ್ರಿ, ಅದ್ರ ಕಲಾಗ ಅದ್ರ ಮೇಲೆ ಬಿಟ್ಟಿನಿ ರೀ. ಒಂದು ಸ್ವಲ್ಪ ಬಿಸಿ ಅನ್ನ ಮಾಡೀನಿ, ಅನ್ನ ರೆಡಿ ಆಗ್ಯದ್ರಿ. ಇವಾಗ ಒಣಗಿ ಕಾಯಕಿಟ್ಟೀನಿ ರೀ ನಾನು ಒಲೆ ಮೇಲೆ. ಉರಿ ಹಚ್ಬಿಟ್ಟಿನಿ ರೀ, ಕುದುರೆ ಆಗತ್ತದ್ರಿ ಅದನ್ನು. ನಿನ್ನೆ ಒಂದು ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿತ್ತು, ಶೇಂಗಾ ಒಣಾಕಿದ್ರಿ. ಮತ್ತು ಇವತ್ತು ಮಾಡಿ ಆಗ್ಯದ್ರಿ. ಮತ್ತು ಮಧ್ಯಾಹ್ನ ಒಳಗೆ ಬಿಸಿಲತ್ತು ಬಿತ್ತಂದ್ರೆ ಒಣಾಕ್ಬೇಕ್ರಿ ನಾನು. ಆಗ್ಯದವ್ರಿ ಇವಾಗ ನಾನು ಇವಿಟ್ಟು ಹಾಸಿಗೆ ಎತ್ತು ತೆಗಿತೀನಿ ರೀ. ತೆಗೆದು ಮಾಡ್ಕೆರೆ ಶಾದುಗ ರಚ್ಚುಗೆ ಮೈ ತೊಳೆದು ಶಾದುಗ ಒಂದು ಸ್ವಲ್ಪ ದವಾ ಕುಡಿಸ್ಬೇಕು ರೀ. ಯಾಕಂದ್ರೆ ಉರಿ ಬಂದಾವಲ್ರಿ, ಅದ್ರ ಕಲೆಗೆ ದವಾ ಕುಡಿಸ್ತೀನಿ ಆಕಿಗೆ. ದವಾ ಕುಡಿಸಿದೇವು ಜಲ್ದಿ ಅಂದ್ರೆ ಕಮ್ಮಿ ಆತಾವ್ರಿ, ಇಲ್ಲಿಕಂದ್ರೆ ಮತ್ತೆ ತೀರಾ ವಾಡಾಸ್ತಾವ್ರಿ. ಮೊನ್ನೆ ರಚ್ಚುಗ ಆದಂಗೆ ಆಗ್ಬಿಡ್ತಾವ್ರಿ ಇಲ್ಲಿಕಂದ್ರೆ. ಹಾಂ ನೋಡ್ರಿ ಇಲ್ಲಿ ಇಟ್ಟು ನೋಡ್ರಿ, ನಾನು ಒಣಗಿಕಾಯಿ ಹಾಕಿಟ್ಟೀನಿ ರೀ. ನೋಡ್ರಿ ನೀವು ಒಣಗಿಕಾಯಿ ಹಾಕಿಟ್ಟೀನಿ. ಆಮೇಲೆ ಈ ಕಡೆ ಅನ್ನನೂ ರೆಡಿ ಆಗೈತೆ ನೋಡ್ರಿ, ಬಿಸಿ ಬಿಸಿ ಅನ್ನನೂ ಆಗ್ಯದ. ಸಾರನ್ನು ಕುದಿಯಕ್ಕೆ ಇಟ್ಟೀನಿ ರೀ ಇವಾಗ. ಎಲ್ಲ ಆಗೈತ್ರಿ. ಇದು ಇಷ್ಟ ಆಯ್ತಂದ್ರೆ ಬಟ್ಟೆ ಬಾಂಡೆ ಇದೇ ಮಾಡ್ಬೇಕ್ರಿ. ನಾನು ಇವ್ರು ಇಬ್ಬರಿಗೆ ಜಳಕ ಮಾಡಿಸ್ತೀನಿ, ಮಾಡಿಸಿ ಬಟ್ಟೆ ಬಾಂಡೆ ಮಾಡ್ತೀನಿ ರೀ. ನೋಡ್ರಿ ಇವಾಗ ಎಲ್ಲ ಕೆಲಸ ಮಾಡ್ಕ್ಯಾರ ಕೂತಿದ್ದೆ ರೀ. ಇನ್ನು ಬಟ್ಟೆ ಬಾಂಡೆ ಅದಾವು, ಊಟ ಮಾಡೀವಿ, ಊಟ ಮಾಡ್ಕ್ಯಾರ ಕೂತೀವಿ ರೀ ನಾವು. ನೋಡ್ರಿ ಇವತ್ತು ನಮ್ಮ ಶಾದನ್ ಮಾರಿ ಎಷ್ಟು ಸಪ್ಪು ಮಾಡ್ಯಾಳ ಅಂತೇಳಿ. ಉರಿ ಬಂದಾವಲ್ರಿ, ಅದಕ್ಕಲ್ಲಿಗೆ ಮಾರಿ ಸಣ್ಣ ಮಾಡ್ಯಾಳ್ರಿ ಆಕಿನು. ರಚ್ಚು ನೋಡ್ರಿ, ರಚ್ಚು ನಿನ್ನ ಕಟ್ಟಿಂಗ ಹೆಂಗಾರ ಮಾಡಿಬಿಟ್ಟೇನಿ ರೀ ನಾನು. ಅಲ್ಲ ರಚ್ಚು, ಕೂಗಲ್ ಒಂದು ಸ್ವಲ್ಪ ಸಣ್ಣ ಆಗ್ಯಾವ್ರಿ ಆಕಿನು. ಸೂಪರ್ ಮಾಡಿನಲ್ಲ, ಹೆಂಗೆ ಕೂತಾವ ನೋಡ್ರಿ ಆಕಿ ನೋಡ್ರಿ, ಸೂಪರ್ ಅಲ್ಲತ್ತ. ಕಟಿಂಗ್ ಮಾಡಿಸ್ಕೊಂಬರ್ಬೇಕಂದಿರ್ರಿ ಅವರು. ಮೊನ್ನೆ ಹೋಗೋದಲ್ಲ ಅವ್ರು ರೇಟ್ ಮಾಡ್ಕೊಂಬಂದ್ರತೆ. ನಾನೇ ಹೆಂಗಾರ ಮಾಡಿದ್ರಿ ಕಟಿಂಗ್ ಹೆಂಗೆ ಆಗಲ್ಲ ಅಂತೇಳಿ. ಅವರು ಹೋಗ್ಯಾರ್ರಿ ಇವಾಗ ಮಾಲಾಕರ ಮನೆಗೆ ಹೋಗ್ಯಾರ್ರಿ ಊರಾಗ. ಏನೋ ಕೆಲಸ ಅದ ಅಂತೇಳ್ರಿ. ಏನೋ ಅವ್ರ ಮನೆ ಹಿಂದೆ ಹುಲ್ಲು ಆಗ್ಯದಂತ್ರಿ, ಅದಕ್ಕೆ ಹುಲ್ಲಿಗೆ ಎಣ್ಣೆ ಹೊಡ್ಯಾಕಂತೇಳಿ ಹೋಗ್ಯಾರ್ರಿ ಅವರು. ಬರೋದೊಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಊಟ ಮಾಡಿಲ್ಲ ಅವರು, ಬರೀ ಚಹಾ ಕುಡ್ದು ಹೋಗ್ಯಾರ್ರಿ. ಬೆಳಗ್ಗೆನ ಚಹಾ ಮಾಡತ್ತೇಳಿದ್ರು, ಚಹಾ ಕುಡಿಯನ ಹೋಗ್ಯಾರ್ರಿ. ಏನಂತೆ ಇನ್ನು ಕಸ ಹುಡುಗ್ಬೇಕು ರೀ. ಆಮೇಲೆ ಬಾಂಡೆ ನೋಡ್ರಿ ಎಲ್ಲ ಇಟ್ಟೀನಿ, ಬಟ್ಟೆ ಅದಾವ್ರಿ, ನಾ ಬಟ್ಟೆ ಒಗಿಬೇಕು. ಏನಾದವಂತ ಎಲ್ಲ ಭಾಳ ಅದ ರೀ, ನಾ ಏನೂ ಮಾಡಿಲ್ಲ ನಾನು, ಮಾಡ್ಬೇಕ್ರಿ ಇವಾಗ. ಯಾಕಂದ್ರೆ ಮಾಡ ಬರೀ ಮಾಡಿ ಆಗೈತ್ರಿ, ಜಾಸ್ತಿ ಆಗೈತ್ರಿ ಮಾಡಿ. ಇವತ್ತಂದ್ರೆ ಎಲ್ಲಿ ಮಳೆ ಬೀಳುತ್ತೆ ಅನ್ನತ್ತೀನಿ, ಏನು ಮಾಡ್ತದೇನು ರೀ. ನಿನ್ನೆ ಒಂದು ಸ್ವಲ್ಪ ಬಿಸಿಲು ಬಿದ್ದಿತ್ತು, ಈಗಂತ್ರ ಜಾಸ್ತಿ ಮಳೆ ಬಿದ್ದದ ನೋಡ್ರಿ. ಇವಾಗ ಬಟ್ಟೆ ಅದೆಲ್ಲ ಒಗೆದು ಹಾಕೀನಿ ರೀ ನೋಡ್ರಿ ಅಲ್ಲಿ. ಇವಾಗ ಒಂದು ಜರ ಬಿಸಿಲು ಬಿದ್ದದ್ರಿ. ನೋಡ್ರಿ, ನಮ್ಮ ರಾಧಿಕಾ ಮುಕ್ಕೊಂಡಾಳ, ಆಮೇಲೆ ನಮ್ಮ ರತ್ತನು ಮುಕ್ಕೊಂಡಾಳ್ರಿ ಇಲ್ಲಿ ಒಳಗೆ ಮನಗಸೇನ್ರಿ ಆಕೇನು. ಲೈಟ್ ಬಂದವಲ್ರಿ, ಅದಕ್ಕೆ ಮಾಮನೂ ನೀರು ಉಣ್ಸತ್ತಾರ್ರಿ. ಇಲ್ಲೇ ಮನೆಯಿಂದ ಉಣ್ಸತ್ತಾರ್ರಿ ಕಬ್ಬಿಗೆ. ಬರ್ರಿ ತೋರಿಸ್ತೀನಿ ನಿಮ್ಗೆ, ಅವರು ನೀರು ಉಣ್ಸತ್ತಾರ ನೋಡ್ರಿ. ಇಲ್ಲಿ ನೀರು ಚಾಲು ಮಾಡ್ಯಾರ, ಅಲ್ಲಿ ಮ್ಯಾಲಿಂದ ಚಾಲು ಮಾಡ್ಯಾರ್ರಿ. ಮ್ಯಾಲಿಂದು ಇಲ್ಲಿ ಹೌದ್ನಾಗ ಬೀಳ್ತಾವ್ರಿ, ಇಲ್ಲಿ ಹೆಳದ ಬಿದ್ದು ಇದು ಆತಾವ್ರಿ ನೀರು. ಇಲ್ಲಿ ನೀರನ್ನು ಹೆಚ್ಚಿಗೆ ಆತಾವ, ಆಮೇಲೆ ನೀರು ತಳಗ ಹರಿದು ಹೊಂಟಾವ ನೋಡ್ರಿ ಇವಾಗ. ನೋಡ್ರಿ ನೀರು ಹೊಂಟಾವ. ಎಲ್ಲಿ ಹೋಗ್ಯಾರ ಏನ್ರಿ ಅವರು? ಆ ಕಡೆ ಹೋದಂಗೆ ಕಾಣ್ತಾರ್ರಿ ಆ ದಂಡಿಗೆ, ಇಲ್ಲಿ ಇಲ್ರಿ ಅವರು. ನೀರು ಉಣ್ಸಾಕತ್ತಾರ್ರಿ. ಆ ಕಡೆ ದಂಡಿಗೆ ಹೋಗಿ ನೀರು ಚೆಕ್ ಮಾಡ್ಕೊಂಡ್ ಬರ್ತಾರ್ರಿ, ಆ ಕಡೆ ಹೋಗ್ಯಾವೇನಿಲ್ಲ ಅಂತೇಳಿ. ಆ ದಂಡಿಗೆ ನೀರು ಅವೇ ಹೋಗ್ಯಾವ ಅಂದ್ರೆ ಇಲ್ಲಿಯೂ ಆ ದಂಡಿಗೆ ಹೋಗ್ಬೇಕಲ್ರಿ, ನೀರು ಮುಟ್ಬೇಕಲ್ರಿ ಹೋಗ್ಯಾರೆ. ಅದಕ್ಕೆ ಆ ಕಡೆ ಹೋಗ್ಯಾರ್ರಿ ಅವರು ಚೆಕ್ ಮಾಡಕ್ಕೆ. ನೀರು ಹರ್ಲಿಗತ್ತಾವ್ರಿ ನೋಡ್ರಿ, ಎಷ್ಟು ನೀರು ಹರಿಯಾಗತ್ತಾವ ಅಂತೇಳಿ. ಮೋಟ್ರ್ ಚಾಲು ಮಾಡ್ಯಾರ್ರಿ. ಆ ಮೋಟ್ರ್ ಚಾಲು ಮಾಡಿದಾಗಲೇ ನಾನು ನೀರು ತುಂಬ್ಕೊಂಡ್ರಿ, ನೀರು ಇದ್ದಿತ್ತಿಲ್ಲ ಮನ್ಯಾಗ ಕುಡಿಯಾಕ. ನಾನು ಮೂರ್ನಾಲ್ಕು ಕೊಡ ನೀರು ತುಂಬ್ಕೊಂಡ್ರಿ. ತುಂಬ್ಕೊಂಡ್ ಕೆರೆ ಲೈಟ್ ಹೋಗಿ ಮತ್ತೆ ಹೋತಾವಲ್ರಿ. ರಾತ್ರಿ ಪಾಳೆ ಅದಾವ್ರಿ ಲೈಟ, ಅದಕ್ಕೆ ಹಗಲತ್ತು ಜಲ್ದಿ ಹೋತಾವ ಅಂತೇಳಿ ನೀರು ನಾನು ಜಲ್ದಿ ತುಂಬ್ಕೊಂಡೇನಿ ರೀ. ತುಂಬ್ಕೊಂಡು ಬಕೆಟ್ ಅದೆಲ್ಲ ತುಂಬಿಟ್ಟೀನಿ ರೀ ನೋಡ್ರಿ. ನಾನು ಬಕೆಟ್ ತುಂಬಿಟ್ಟೀನಿ, ಬಟ್ಟೆ ಒಗ್ದೀನಿ. ಬಾಂಡೆ ಇಷ್ಟು ಅದಾವ್ರಿ, ಬಾಂಡೆ ತಿಕ್ಕಬೇಕು, ಆಮೇಲೆ ತಿಕ್ತೀನಿ ರೀ. ಮಾಮ ಇನ್ನು ಇವು ಆಗತ್ತೆ ಊರಾಗ ಹೋಗಿ ಬಂದು ನೀರೇ ಉಣ್ಸಕ್ಕೆ ನಿಂತಾರೆ, ಅವರು ಊಟ ಮಾಡಿಲ್ಲ ರೀ. ಬೋತಿ ಅಲ್ಲಿ ಏನು ರೀ ಮಾಡ್ಯಾರೇನು ಇಲ್ಲಿ ಗೊತ್ತಿಲ್ಲ ರೀ ಮಾಲಕ್ರ ಮನ್ಯಾಗ, ಇಲ್ಲಂತೂ ಮಾಡಿಲ್ಲ ರೀ ಇವಾಗ. ಅದಕ್ಕೆ ಮಾಡ್ತಾರಂತೆ ಕೂತೀನಿ ರೀ. ಅವರು ಇಟ್ಟು ಊಟ ಮಾಡಿದ್ರೆ ಆಮೇಲೆ ಬಾಂಡೆ ತಿಕ್ಬೇಕಂತೇಳಿ. ಬಿಸಿಲು ಬಿದ್ದದ್ರಿ. ನಾನು ಒಂದು ಸ್ವಲ್ಪ ಶೇಂಗಾ ಒಣಗ್ಬೇಕು ರೀ, ಇಲ್ಲಿಕಂದ್ರೆ ಮತ್ತು ಎಲ್ಲ ಬುರುಸ್ಗಡ್ತಾವ್ರಿ ಶೇಂಗಾ. ಅದ್ರ ಕಲೆಗೆ ಇವಾಗ ತೊಗೊಂಡು ಕೆರೆ ಶೇಂಗಾ ಒಣಗ್ತೀನಿ ರೀ ನಾನು ಅವಕ್ಕೆ. ನೋಡಿರಿ ಇವಾಗ ಬಿಸಿಲು ಬಿದ್ದದ್ರಿ. ಎರಡು ನಾಲ್ಕು ಐದು ಆರು ದಿನ ಐತ್ರಿ ಈ ಕಟ್ ಮಾಡೇ ಮಾಡ್ದೆ. ಇವತ್ತು ನೋಡ್ರಿ ಅಂದ್ರೆ ಭೀ ಹಂಗೆ ಮಾಡ್ದೆ ರೀ. ಒಂದು ಸ್ವಲ್ಪ ಬಿಸಿಲು ಬಿದ್ದದ, ಮತ್ತೆ ಸಂಜೆ ಮತ್ತೆ ಮಳೆ ಹೊಡಿತದ್ರಿ. ಇವತ್ತು ಹೊಡ್ತದಲ್ರಿ ಮಳೆ ರಾತ್ರಿ ಮತ್ತೊಂದು ಜರ. ಅದಕ್ಕಾಗ ಈ ಒಂದು ಜರ ಬಿಸಿಲು ಬಿದ್ದದ, ಈಗ ಶೇಂಗಾ ಒಣಗಿ ಬಿಡ್ತೀನಿ ರೀ ನಾನು. ನೋಡ್ರಿ ಇವಾಗ ಹೊತ್ತು ಮುಣ್ಗಾಳಿಗೆ ನಾನು ಸಂಜೆಗೆ ಅಡುಗೆ ಏನಾರ ಮಾಡ್ಬೇಕನ್ನತ್ತೀನಿ ರೀ. ಮಾಮನೂ ಹಾಲು ಹಿಂಡತ್ತಾರ್ರಿ. ಒಂದು ಸ್ವಲ್ಪ ತಲೆ ನುಸತೈತ್ರಿ, ಅದಕ್ಕೆ ಚಾ ಮಾಡ್ಕೊಂಡು ಕುಡಿದ್ವಿ. ಹಾಗೆ ರಚ್ಚುನು ಒಂದು ಜರ ಪಾಲಾದಳ್ರಿ, ಅದ್ರಾಗ ರಚ್ಚುಗೆ ಒಂದು ಸ್ವಲ್ಪ ಕೊಟ್ರಿ. ನೋಡ್ರಿ ಇಲ್ಲಿ ಸಂಜೆ ಅಡುಗೆಗೆ ಅಂಥೇಳಿ ನಾನು ಬೆಳಗ್ಗೆದು ಅನ್ನ ಉಳ್ದೈತ್ರಿ, ಅದಕ್ಕೆ ಅನ್ನ ಇಟ್ಕೊಂಡೀನಿ ರೀ ಒಂದು ಸ್ವಲ್ಪ. ಒಟ್ಟು ಕೈದಿಂತ ಒಡ್ಕೊಂಡು ನೋಡ್ರಿ ಇಲ್ಲಿ ಎಷ್ಟು ಚಂದ ಉದುರು ಮಾಡೀನಿ ಅಂತೇಳಿ. ಸುಮ್ ಚುರುಮುರಿ ಆದಂಗೆ ಆಗ್ಯದ್ರಿ ಅದು, ಹಂಗೆ ಮಾಡ್ಕೊಂಡೀನಿ ರೀ.
ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿನೂ, ಆಮೇಲೆ ಇದ್ರ ರೀ ಟಮಾಟಿನೂ, ಆಮೇಲೆ ಕಡಿಪತ್ತನೂ ಸೋಸಿ ಇಟ್ಕೊಂಡೀನಿ ರೀ. ಇವಾಗ ನೋಡ್ರಿ ನಮ್ಮ ರಚ್ಚು ಬಂದ ನೋಡ್ರಿ. ಚಾ ಕುಡ್ದು ಎಲ್ಲಿಟ್ಟು ಕಪ್ಪ? ಹಾಂ, ಅಲ್ಲಿಡು ಕಪ್ಪ, ಇಡು ಅಲ್ಲಿ, ಇಡು ಕಪ್ಪಿಡು. ಹಾಂ, ಅಲ್ಲೇ ಇಡು, ತಳಗಿಡು, ತಳಗ ತಳಗಿಡು, ತಳಗಿಡು. ಆಕಿನೂ ಕಪ್ಪಿಡೋದ್ರಾಗ ತಾಸು ಮಾಡ್ತಾಳ್ರಿ ಆಕಿ. ಆಕೆ ಇದು ಮಾಡ್ತಾಳ್ರಿ. ಇವಾಗ ನಾನು ಚಾ ಮಾಡೀನಿ, ಇವಾಗ ಮಾಡ್ಬೇಕ್ರಿ ನಾ. ಇನ್ನೂ ಬೆಳಕದ ರೀ, ಅದಕ್ಕೆ ಇನ್ನೊಂದು ಸ್ವಲ್ಪ ನಿಂತು ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಬರೀ ಪಾಣಿ ಹೊಡೆಯೋದು ಇಷ್ಟೇ ಅದ ರೀ. ಅದಕ್ಕೆ ನಮ್ಮ ಶಾದುನ ಅಲ್ಲೇ ಅವ್ರ ಪಾಪ ಹಾಲು ಹಿಂಡತ್ತಾಳ್ರಿ, ನೋಡತ್ತ ಬರ್ರಿ ನಿಮ್ಗೆ ತೋರಿಸ್ತೀನತ್ತ. ಹಾಂ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ ಅವರು ಹಾಲು ಹಿಂಡತ್ತಾರ. ಆಮೇಲೆ ರಚ್ಚು ಶಾದು ನಿಂತಾವ ನೋಡ್ರಿ. ಕರ ಬಿಟ್ಟಾರ್ರಿ ಇವಾಗ. ಹಾಲಿಂದ ಕ್ಯಾನ್ ಎಲ್ಲ ತೊಗೊಂಡಾರ. ಹಾಲು ಹಿಂಡ್ಬೇಕ್ರಿ ಇವಾಗ. ಹಾಲು ಹಿಂಡದ್ರಂದ್ರೆ ಆಯ್ತು ರೀ. ಸಂಜೆ ಕಡೆ ಅವ್ರು ದೌಂತಿನಿ ಆಯಿತು. ಆಮೇಲೆ ಸ್ವಲ್ಪ ಸ್ವಲ್ಪ ಏನ್ರ ಐತಂದ್ರೆ ಮಾಡ್ಕೋಬೇಕ್ರಿ. ಅಲ್ಲಿ ನೋಡ್ರಿ ನಾನು ಕಟ್ಟಿಗೆ ಸೈದಿಟ್ಟಿನ ಅಂತೇಳಿ ನಿನ್ನೆ ತೇಳಿ ನಿನ್ನೆ ಎತ್ತಿ ನೋಡ್ರಿ. ಇವತ್ತು ಮಧ್ಯಾಹ್ನ ಬಿಸಿಲು ಬಿದ್ದೈತಲ್ರಿ, ಅದಕ್ಕೆ ಕಟ್ಟಿಗೆ ಇದ್ದು ರೀ ಹೆಚ್ಚು ಕಡೆ ಹೊಲದಾಗ. ಅಲ್ಲೇ ಐದು ಅಲ್ಲೇ ಇಟ್ಟಿನಿ ರೀ ಅವಿಸು. ನೋಡ್ರಿ ನಮ್ಮ ರಚ್ಚು ಶಾದು ನಿಂತಾರೆ ಅವರು, ಕರ ಬಿಡ್ತಾರಂತೇಳಿ. ನಾನು ಇವಾಗ ಮಾಡ್ಬೇಕ್ರಿ ಅಡ್ಗೆ, ಮಾಡ್ತೀನಿ ರೀ ಇವಾಗ. ಅಡುಗೆ ಇಷ್ಟ ಆಯ್ತಂದ್ರೆ ಆಯ್ತು ರೀ. ಸಂಜೆ ಅಡುಗೆ ಅನ್ನನೇ ಮಾಡ್ತೀನಿ ರೀ. ಅದಿಷ್ಟೇ ಅನ್ನ ಅದಲ್ರಿ, ಅದೆಷ್ಟೇ ಎಷ್ಟು ಆಗ್ತದೆ ರೀ. ನಮ್ಗೆ ಅನ್ನ ಜಾಸ್ತಿ ಅಷ್ಟು ಅನ್ನಿಸ್ತದೆ ರೀ, ಸ್ವಲ್ಪ ಅನ್ನಿಸ್ತದ. ಅಷ್ಟು ಮಂದಿಗೆ ಅದೇ ಅನ್ನನೇ ಈಡು ಬೀಳ್ತದೆ ರೀ ಇವಾಗ. ನಾನು ಅದು ಬಿಟ್ಟು ಮತ್ತೊಂದು ಅನ್ನ ಮಾಡ್ದಂದ್ರೆ ಇದು ಅನ್ನ ವೇಸ್ಟ್ ಆಗ್ತದೆ ರೀ. ಅದಕ್ಕಲೆಗೆ ಇದಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಚಹಾ ಕುಡ್ದೀನಿ, ಎಲ್ಲ ಮಾಡೀನಿ. ನಿಮ್ಮದು ಸಂಜೆ ಅಳಿಗೆ ಚಹಾ ಆಗ್ಯದ ಅನ್ಕೋತೀನಿ ರೀ. ಮತ್ತು ಇನ್ನೊಂದು ಸ್ವಲ್ಪ ಕತ್ಲಿ ಆಗೋಣ ಅನ್ನ ಮಾಡ್ತೀನಿ ರೀ ನಾನು. ಅವ್ರ ಕರ ಬಿಟ್ಟು ಬಳಿಕ ಹಾಲು ಹತ್ತು ಕೊಡ್ತಾರೆ ರೀ. ಓ ಏ ಬರಶ್ ಅದು ರಚ್ಚು ಬರಮ್ಮ ಬಾ. ಅವರು ಹಾಲಕ್ಕೆ ಇದು ಮಾಡ್ತಾ ಹಿಂಡತ್ತಾರಲ್ರಿ, ಅಲ್ಲಿ ಇರ್ತಾರತ್ರಿ ಅವರು. ಎಮ್ಮೆ ಬೆದರ್ತದಂತೇಳಿ ಕರಿ ಅಂತ ಹೇಳಿದ್ರು ಅವರಿಗೆ, ಕರೆದ್ರಿ ನಾನು. ಹಿಂದ್ರ ಕಡೆ ಮಾಡ್ತೀನಿ ರೀ ಅನ್ನ ನಾನು. ನೋಡ್ರಿ ಇವಾಗ ಗ್ಯಾಸ ಗರಂ ಮಾಡ್ಲಿಕ್ಕೆ ಇಟ್ಟೀನಿ ರೀ. ಇವಾಗ ಅನ್ನ ಮಾಡ್ಬೇಕಂತೇಳಿ ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಕಡಾಯಿ ಗರಂ ಆಗ್ಯದ ಅಂತೇಳಿ ಸ್ವಲ್ಪ ಹಾಕೋತೀನಿ ರೀ, ಜಾಸ್ತಿ ಹಾಕೊಳ್ಳಲ್ಲ. ನೋಡಿರಿ ಒಂದೇ ಒಂದು ಮಾಪಿನಷ್ಟು ಹಾಕ್ಕೊಂಡಿನಿ, ಜಾಸ್ತಿ ಏನು ಹಾಕೊಂಡಿಲ್ಲ ರೀ. ಇವಾಗ ಎಣ್ಣೆ ಗರಂ ಆಗಾನ ಇದಕ್ಕೆ ಫಸ್ಟ್ ನಾನು ಜೀರಿಗೆ ಸಾಸಿವೆ ಹಾಕೋತೀನಿ ರೀ. ನೋಡಿರಿ ಜೀರಿಗೆ ಸಾಸಿವೆ ಹಾಕೊಳಕತ್ತೀನಿ ರೀ. ಇವಾಗ ಎಣ್ಣೆಗೆ ಒಂದು ಸ್ವಲ್ಪ ಇವು ಚೆಂದಾಗಿ ಚಟ್ಪಟ್ ಅಂತೇಳಿ ಸಿಡಿಬೇಕು ರೀ ಇವು. ಇದು ಇದಾದ ಬಳಿಕ ಇವಾಗ ನೋಡಿರಿ ಕಡಿಪತ್ತ ತೊಗೊಳಕತ್ತೀನಿ. ಹಸಿ ಅದಲ್ರಿ ಕಡಿಪತ್ತ, ಅದಕ್ಕೆ ಸಿಡಿಯಾಗತ್ತದ್ರಿ ಅದನ್ನು.
ಎಣ್ಣೆಗೆ ಹಾಕೊಂಡ್ರೆ ಚಂದ ಸ್ಮೆಲ್ ಬರ್ತದೆ ಅಂತೇಳಿ ಖಡಕ್ಕಾಗಿ ಎಣ್ಣೆಗೆ ಹಾಕೋಬೇಕ್ರಿ ಇದಕ್ಕೆ. ಅದಾದ ಬಳಿಕ ಇವಾಗ ನಾನು ಉಳ್ಳಾಗಡ್ಡಿ ಟಮಾಟೆ ಹಾಕೋತೀನಿ ರೀ, ಎರಡು ಮಿಕ್ಸ್ ಮಾಡಿ ಒಮ್ಮಿಗೆ ಹಾಕೊಂಡ್ಕೆರೆ ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ. ಎಣ್ಣೆ ಜಾಸ್ತಿ ಆದ್ರೆ ಫುಲ್ ಅನ್ನ ಎಲ್ಲ ಎಣ್ಣೆ ಎಣ್ಣೆನೇ ಕಾಣ್ತದೆ ರೀ. ಅದಕ್ಕಲಾಗೆ ಎಣ್ಣೆ ಕಮ್ಮಿ ಹಾಕೀನಿ ರೀ ನಾನು. ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿಲ್ಲ ರೀ, ಖಾರ ಹಾಕೋತೀನಿ, ಮಸಾಲೆ ಖಾರ ರೀ. ಹಸಿಮೆಣ್ಸಿನ್ಕಾಯಿ ಚಾದು ನೋಡಿದ್ರೆ ತಿನ್ನಂಗಿಲ್ಲ ರೀ ಆಕಿ, ಕೆಂಪು ಕಾಣಿದ್ರೆ ಆಯಿತು ತಿಂತಾಳೆ ಅಂತೇಳಿ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕನ್ನತ್ತೀನಿ, ಕೆ ಇದು ಕೆಂಪು ಖಾರ ಹಾಕೋಬೇಕನ್ನತ್ತೀನಿ ರೀ. ಇದಕ್ಕೆ ಚೆಂದಾಗಿ ಬೆಂದಿರೋ ಅನ್ನ ಇರ್ತದಲ್ಲ ರೀ, ಅದಕ್ಕೆ ಚಂದಾಗಿ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಅನ್ನ ಉಳಿದ್ರೆ ಈ ರೀತಿ ಮಾಡ್ಕೊಂಡು ತಿಂದ್ರೆ ಆಯ್ತು ರೀ, ಟೇಸ್ಟಿನೂ ಬರ್ತೈತೆ ರೀ, ಆಮೇಲೆ ಅನ್ನನೂ ವೇಸ್ಟ್ ಆಗಂಗಿಲ್ಲ. ನಮ್ಮ ರಾಯಣ್ಣಗ ಇಂಥ ಅನ್ನ ಹುರಿದಂದ್ರೆ ಭಾಳ ಇಷ್ಟ ರೀ ಅವನಿಗಂತ್ರ. ತೆವ್ಯಾಗ ಹುರಿಬೇಕ್ರಿ, ತೀರಾ ಮಸ್ತಾಗಿ ಬರ್ತದ, ಟೇಸ್ಟಿ ಹತ್ತದ ರೀ ಅದನ್ನು. ಸ್ವಲ್ಪ ಇವಾಗ ನಾನು ಉಪ್ಪು ಹಾಕೋತೀನಿ ರೀ, ಸ್ವಲ್ಪ ಹಾಕೋತೀನಿ ರೀ, ಯಾಕಂದ್ರೆ ಮಾಡಿ ಅನ್ನ ಮಾಡಿದಿರ್ತದಲ್ಲ ರೀ, ಅದಕ್ಕೆ ಹಾಕಿರ್ತೇವೆ ಆಲ್ರೆಡಿ. ಸ್ವಲ್ಪ ಹಾಕೋಬೇಕ್ರಿ, ಜಾಸ್ತಿ ಏನು ಹಾಕೋಬಾರ್ದು. ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ ಎಲ್ಲ ಕಡೆಗೆ. ಇವಾಗ ಇದಕ್ಕೆ ಒಂಜರ ಅರ್ಶಿಣ ಹಾಕೋತೀನಿ ರೀ ನಾನು. ಸ್ವಲ್ಪ ಅರ್ಶಿಣ ಹಾಕೊಂಡಿ ನೋಡಿರಿ. ಇವಾಗ ಅರ್ಶಿಣ ಹಾಕೊಂಡ್ಕೆರೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಖಾರ ಹಿಟ್ಟು ಹಾಕೋತೀನಿ ರೀ. ನಮ್ಮ ಖಾರ ಭಾಳ ಜಾಸ್ತಿ ಖಾರ ಅದ ರೀ, ಅದಕ್ಕಲ್ಲೇ ಸ್ವಲ್ಪ ಹಾಕ್ಕೊಂಡಿನಿ. ಇವಾಗ ನಾ ಏನು ಅಲ್ಲ ಅನ್ನ ಇದು ಮಾಡೋ ಇಟ್ಕೊಂಡಿನಲ್ರಿ, ಇದು ಹಾಕೋತೀನಿ ನೋಡ್ರಿ ಇವಾಗ. ಇವಾಗ ಮಳೆಗಾಲದಾಗಂತೂ ಜಾಸ್ತಿ ನೊಣ ಇದು ಆತಾವ್ರಿ, ಅಂದ್ರೆ ನೊಣ ಮುಕ್ಕುರ್ತಾವ್ರಿ ನೋಡ್ರಿ. ಅನ್ನ ಎಷ್ಟು ಉದುರಾಗ್ಯದಂತ. ಇದಕ್ಕೆ ಚಂದಾಗಿ ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಎಲ್ಲ ಕಡೆಗೆ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ ಇವಾಗ. ನೋಡ್ರಿ ಎಣ್ಣೆ ಜಾಸ್ತಿ ಹಾಕಿಲ್ಲ ಅಂತೇಳಿ ಒಟ್ಟ ಎಣ್ಣೆ ಇದು ಕಾಣಲಾಗ್ಯದ. ಭಾಳ ಜಾಸ್ತಿ ಆಗಿತ್ತಂದ್ರೆ ಅನ್ನ ಕಾಣಕ್ಕಿಂತ ಮೊದಲು ಬರೀ ಎಣ್ಣೆನೇ ಕಾಣ್ತೈತ್ರಿ ಅದ್ರಾಗ.
ಇದಕ್ಕೊಂದು ಸ್ವಲ್ಪ ನಾನು, ನೀವು ಅಪ್ಟ ಶೇಂಗಾ ಕಾಳನ್ನು ಹಾಕೋಬೋದು. ನಾನೊಂದು ಸ್ವಲ್ಪ ಶೇಂಗಾ ಕುಟ್ಟ ಹಾಕೋತೀನಿ ರೀ ಇದ್ರಾಗ. ಅಪ್ಟ ಶೇಂಗಾ ಕಾಳು ಯಾರ ಹತ್ರ ಇದ್ರು ಭೀ ಹಾಕೋಬೋದು ರೀ. ನಾನು ಶೇಂಗಾ ಕುಟ್ಟ ಹಾಕೊಳಕತ್ತೀನಿ ರೀ. ಜಾಸ್ತಿ ಇಲ್ರಿ, ಒಂದು ಸ್ವಲ್ಪ ಅಷ್ಟೇ. ನಾವೇನು ನಾಷ್ಟ ಮಾಡ್ತೀವಲ್ಲ ರೀ, ಆ ಚಮಚಲ್ಲಿ ಒಂದು ಚಮಚ ಭರ್ತಿ ತೊಗೊಂಡ್ರೆ ಒಂದು ಚಮಚ ರೀ, ಒಂದು ಸ್ವಲ್ಪ ತೊಗೊಂಡ್ರೆ ಒಂದು ದೀಡ್ ಚಮಚದಷ್ಟು ಹಾಕೋಬೇಕು ರೀ. ಶೇಂಗಾ ಕಾಳಿದ್ರೆ ಮಸ್ತಾಗಿ ಟೇಸ್ಟಿ ಬರ್ತದೆ ರೀ. ಶೇಂಗಾ ಕಾಳು ಇರ್ಲಾರ ಬಟ್ಟೆಗೆ ನಾನು ಶೇಂಗಾ ಪುಡಿ ಹಾಕೊಂಡೇನಿ ರೀ. ನೋಡ್ರಿ ಎಷ್ಟು ಬಸ್ತಾಗಿ ಬಂತಂತೇಳಿ. ನೋಡ್ರಿ ಎಷ್ಟು ಉದುರಾಗ್ಯದ ಅಂತೇಳಿ. ಇದಕ್ಕೊಂದು ಸ್ವಲ್ಪ ಗ್ಯಾಸ್ ಒತ್ತಡಿ ಇಟ್ಕೆರೆ ಚಂದ ಗರಂ ಮಾಡಂಗೆ ಇಡ್ಬೇಕು ರೀ, ಮಸ್ತ್ ಆಗ್ತದ. ಚಂದ ಆಯ್ತಂದ್ರೆ ನಮ್ಮ ರಾಯಣ ಅಂತೂ ಇಷ್ಟಪಡ್ತಿತ್ತಿದ್ರಿ ಅವ ಅಂತೂ. ಊರಿಗೆ ಹೋಗ್ಯಾನಲ್ರಿ, ಅದಕ್ಕೆಲ್ಲಾಗ ಅವ ಇರ್ಲಾರ ಬಟ್ಟೆಕ ನಾವೇ ಮಾಡ್ಕೊಂತಿಲ್ಲತ್ತೀವಿ. ನೋಡ್ರಿ ಎಷ್ಟು ಭಾರಿ ಆಗ್ಯದ.